ಹಾಗೇನೆ ಫ್ರೂಟ್ಸ್ ತಿನ್ನಲಿಕ್ಕೆ ಈಗ ಹೆಚ್ಚಿನವರಿಗೆ ಇಷ್ಟ ಆಗೋದಿಲ್ಲ. ಏನಾದರೂ ಜ್ಯೂಸು, ಮಿಲ್ಕ್ ಶೇಕ್, ಸ್ಮೂತಿ ಈ ಥರ ಏನಾದರೂ ಮಾಡಿ ಕೊಡಬೇಕಾಗ್ತದೆ. ಹಾಗೇನೆ ಇಟ್ಟರೆ ಫ್ರೂಟ್ಸು ಕೊಳ್ತೋಗ್ತದೆ. ಹಾಗೆ ನಾನು ಏನಾದರೂ ಫ್ರೂಟ್ಸಲ್ಲಿ ಮಾಡಿ ಕೊಡ್ತಾ ಇರ್ತೇನೆ. ಇವತ್ತು ತುಂಬ ಫ್ರೂಟ್ಸ್ ಇತ್ತು, ಒಂದೊಂದೇ ತಿನ್ನುವಷ್ಟರಲ್ಲಿ ಅದು ಮುಗಿಲಿಕ್ಕೆ. ಹಾಗೆ ಫ್ರೂಟ್ಸ್ ಕಸ್ಟರ್ಡ್ ಮಾಡುವ ಅಂತಿದ್ದೇನೆ. ನೀವು ಫ್ರೂಟ್ಸ್ ಕಸ್ಟರ್ಡ್ ಮಾಡುವಾಗ ಈ ಎರಡು ವಸ್ತನ್ನು ತಪ್ಪದೆ ಹಾಕಿ ರುಚಿ ನೋಡಿ.
ಮೊದಲಿಗೆ ಇಲ್ಲೊಂದು ಅರ್ಧ ಲೀಟ್ರಷ್ಟು ಹಾಲು ತಗೊಂಡಿದ್ದೇನೆ. ಇದರಿಂದ ಸ್ವಲ್ಪ ಹಾಲನ್ನು ಎತ್ತಿಡ್ತೇನೆ. ಈಗ ಈ ಹಾಲನ್ನು ಸ್ವಲ್ಪ ಕುದಿಲಿಕ್ಕೆ ಬಿಡುವ. ಇದಕ್ಕೆ ಸ್ವೀಟಿಗೆ ಎಷ್ಟು ಬೇಕು ಅಷ್ಟು ಸಕ್ಕರೆ, ನಾನಿಲ್ಲಿ ಕಲ್ ಸಕ್ಕರೆ ಸೇರಿಸ್ತಿದ್ದೇನೆ. ಈಗ ಈ ಹಾಲು ಕುದೀತಾ ಬರುವಾಗ ಇಲ್ಲಿ ತೆಗ್ದಿಟ್ಟಿದೆ ಅಲ್ವಾ ಸ್ವಲ್ಪ ಹಾಲು, ಅದಕ್ಕೊಂದು 2 ಸ್ಪೂನ್ ಅಷ್ಟು, ಸಣ್ಣ ಸ್ಪೂನಲ್ಲಿ 2 ಸ್ಪೂನ್ ಅಷ್ಟು ಕಸ್ಟರ್ಡ್ ಪೌಡರ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ಇದಕ್ಕೆ ಸೇರಿಸುವ. ಇನ್ನು ಇದನ್ನು ಸ್ವಲ್ಪ ಹಾಕಿದ ತಕ್ಷಣ ಇದನ್ನು ತಿರುಗಿಸಬೇಕು. ತಿರುಗಿಸ್ತಾ ತಿರುಗಿಸ್ತಾ ಒಂದು 2 ನಿಮಿಷ ಇದನ್ನು ಕುದಿಸಿದ್ರೆ ಸಾಕು. ಸ್ವಲ್ಪ ಸ್ವೀಟ್ ಉಂಟಾ ಅಂತ ಚೆಕ್ ಮಾಡ್ಕೊಳ್ಬೇಕು. ಕಸ್ಟರ್ಡ್ ಹಾಕಿ ಮಿಕ್ಸ್ ಮಾಡಿದ ತಕ್ಷಣ ಸ್ವಲ್ಪ ಇಲ್ಲಿ ಡ್ರೈ ಫ್ರೂಟ್ಸ್ ಯಾವುದೆಲ್ಲಿದೆ ಅದು, ನಾನು ಬಾದಾಮಿ, ಗೇರು ಬೀಜ ಮತ್ತು ದ್ರಾಕ್ಷಿ ಹಾಕಿ ಕುದಿಸ್ತಾ ಇದ್ದೇನೆ. ಈ ರೀತಿ ಗಟ್ಟಿ ಆಗ್ತಾ ಬರುವಾಗಲೇ ಗ್ಯಾಸನ್ನು ಆಫ್ ಮಾಡುವ, ಸಾಕು, ಕಂಪ್ಲೀಟ್ ತಣ್ಣಗಾಗಲಿ. ಈಗ ಕಸ್ಟರ್ಡ್ ತಣ್ಣಗಾದ ಮೇಲೆ ನಮ್ಮ ಹತ್ರ ಎಂತೆಲ್ಲ ಫ್ರೂಟ್ಸ್ ಉಂಟು ಅದೆಲ್ಲ ತಗೊಂಡ್ರೆ ಆಯಿತು. ನನ್ನ ಹತ್ರ ಇಷ್ಟು ಫ್ರೂಟ್ಸ್ ಇದೆ, ಇದನ್ನು ತಗೊಳ್ತೇನೆ. ಇದೆಲ್ಲವನ್ನು ಹಾಕುದಲ್ಲ, ಪಪ್ಪಾಯದು ಸ್ವಲ್ಪ, ದ್ರಾಕ್ಷಿ ಸ್ವಲ್ಪ, ಮತ್ತು ಇದೆರಡು ಪೂರ್ತಿ, ಹಾಗೆಯೇ ಬನಾನ ಒಂದು ಅಥವಾ ಎರಡು. ಇದೆಲ್ಲವನ್ನು ಈಗ ಫ್ರೂಟ್ಸನ್ನು ಕಟ್ ಮಾಡಿಕೊಳ್ಳುವ. ಮೊದಲಿಗೆ ಫ್ರೂಟ್ಸ್ ಕಟ್ ಮಾಡಿದರೆ ಅದು ಕಪ್ಪಾಗ್ತದೆ, ಅದಕ್ಕೆ ಮೊದಲಿಗೆ ಫ್ರೂಟ್ಸನ್ನು ಕಟ್ ಮಾಡಿಡಬಾರ್ದು. ಈಗ ಕಸ್ಟರ್ಡ್ ಕಂಪ್ಲೀಟ್ ತಣ್ಣಗಾದ ಮೇಲೆ ಒಂದು ಪಾತ್ರೆಗೆ ಇದನ್ನು ಟ್ರಾನ್ಸ್ಫರ್ ಮಾಡುವ. ನೆಕ್ಸ್ಟ್ ಇಲ್ಲಿ ಎಲ್ಲ ಫ್ರೂಟ್ಸನ್ನು ಕಟ್ ಮಾಡಿಕೊಂಡಿದ್ದೇನೆ. ಎಲ್ಲ ಫ್ರೂಟ್ಸನ್ನು ಇದಕ್ಕೆ ಆ್ಯಡ್ ಮಾಡುವ. ಒಮ್ಮೆ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡುವ. ಈಗ ನೆಕ್ಸ್ಟ್
ನಾವು ಕಸ್ಟರ್ಡನ್ನು ರೆಡಿ ಮಾಡಿಡುವಾಗ ಇದನ್ನು ಒಂದು ರೆಡಿ ಮಾಡಿ ಇಡಬೇಕು. ಇಲ್ಲಿ ಒಂದು ಅರ್ಧ ಕಪ್ಪಷ್ಟು ಸಬ್ಬಕ್ಕಿಯನ್ನು 1 ಗಂಟೆ ನೆನೆಸಿದ್ದೇನೆ. 1 ಗಂಟೆ ನೆನೆಸಿದರೆ ನಮಗೆ ತುಂಬ ಒಳ್ಳೆಯದು. ಈಗ ಅರ್ಧ ಕಪ್ಪು ಸಬ್ಬಕ್ಕಿಗೆ 1 ಕಪ್ಪಷ್ಟು ನೀರು ಇಟ್ಟು, ನೀರು ಸ್ವಲ್ಪ ಬಿಸಿ ಆಗ್ತಾ ಬರುವಾಗ ಈ ಸಬ್ಬಕ್ಕಿಯನ್ನು ಸೇರಿಸಿ ಮಿಕ್ಸ್ ಮಾಡ್ತಾ ಒಂದು 2 ನಿಮಿಷ ಕುದಿಸಿದರೆ ಆಯಿತು. 2 ನಿಮಿಷ ಕುದಿದಾಗ ಇದು ಒಳ್ಳೆ ಬೇಯ್ತದೆ. ಅಷ್ಟು ಬೆಂದರೆ ಸಾಕು. ನೀರು ಕೂಡ ಜಾಸ್ತಿ ಹಾಕಬಾರ್ದು. ನಮಗೆ ಇದು ಸಬ್ಬಕ್ಕಿ ನೀರು ನೀರಲ್ಲ, ಸಬ್ಬಕ್ಕಿದು ಮುದ್ದೆಯಾಗಿ ಬೇಕು. ನೋಡಿ, ಇದು ಬೆಂದಿದೆ.
ಈಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಒಂದು ಕಪ್ ಇಲ್ಲಿ ಬೇಯಿಸಿಟ್ಟ ಸಬ್ಬಕ್ಕಿಯನ್ನು ಸೇರಿಸುವ. ಈಗ ಎಲ್ಲವನ್ನು ಮಿಕ್ಸ್ ಮಾಡುವ. ತುಂಬ ಸ್ಪೆಷಲ್ ಆಗಿರ್ತದೆ ಈ ಕಸ್ಟರ್ಡ್, ಟ್ರೈ ಮಾಡಿ, ತುಂಬಾನೇ ಸೂಪರ್ ಆಗಿರ್ತದೆ. ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಇದನ್ನು ಒಂದು ಸ್ವಲ್ಪ ಹೊತ್ತು
ನಾನಿಲ್ಲಿ ಫ್ರೀಸರಲ್ಲೇ ಇಡ್ತೇನೆ, ಯಾಕೆ ತುಂಬ ಹೊತ್ತಿಲ್ಲ, ಬೇಗ ಕೂಲ್ ಆಗಲಿ ಅಂತ ಫ್ರೀಸರಲ್ಲಿ ಇಡ್ತೇನೆ.
ಸ್ವಲ್ಪ ಅದು ಲೇಟಾಗಿ ತಿನ್ನೋದಾದರೆ ಫ್ರೀಝರಲ್ಲಿ ಇಡಬೇಕು ಅಂತಿಲ್ಲ. ಸ್ವಲ್ಪ ಕೂಲ್ ಆದಮೇಲೆ, ಐಸ್ ಆದಮೇಲೆ. ಕೂಲ್ ಆದಮೇಲೆ ನೋಡಿ, ಈ ರೀತಿ ಬಂದಿದೆ. ಒಮ್ಮೆ ಮಿಕ್ಸ್ ಮಾಡುವ ಫುಲ್ಲು. ಕೊನೆಗೆ ಸ್ವಲ್ಪ ಡ್ರೈ ಫ್ರೂಟ್ಸ್ ಪುಡಿಯನ್ನು, ಬಾದಾಮಿ ಮತ್ತು ಕ್ಯಾಶುವನ್ನು ಸ್ವಲ್ಪ ಪುಡಿ ಮಾಡಿ ಈ ರೀತಿ ಸರ್ವ್ ಮಾಡುವಾಗ ಡೆಕೋರೇಟ್ ಮಾಡುವ. ಹಾಗೆಯೇ ಸ್ವಲ್ಪ ಮೇಲಿಂದ ಹನಿ ಕೂಡ ಹಾಕುವ. ಇಷ್ಟು ಸಖತ್ತಾಗಿ ನೋಡ್ಲಿಕ್ಕೂ ಸಖತ್ತಾಗಿದೆ, ತಿನ್ಲಿಕ್ಕೂ ಅಷ್ಟೇ ಸಖತ್ತಾಗಿದೆ. ಸ್ಪೆಷಲ್ ಫ್ರೂಟ್ ಸಲಾಡ್ ಅಂತಾನೆ ಹೇಳ್ಬೋದು. ನೀವು ಈ ಥರ ಮಾಡಿರ್ಲಿಕ್ಕಿಲ್ಲ ಅಂತ ಅನ್ಸುತ್ತೆ. ಇದರಲ್ಲಿ ಸ್ಪೆಷಲ್ ಅಂದರೆ ಒಂದು ಡ್ರೈ ಫ್ರೂಟ್ಸ್ ಹಾಕಿದ್ದು, ಇನ್ನೊಂದು ಸಬ್ಬಕ್ಕಿಯನ್ನು ಆ್ಯಡ್ ಮಾಡಿದ್ದು. ಮಧ್ಯೆ ಮಧ್ಯೆ ಸಿಗುವಾಗ ಸ್ಪೆಷಲ್ ಟೇಸ್ಟ್ ಕೊಡ್ತದೆ. ನಾನು ಜಾಸ್ತಿಯಾಗಿ ಈ ರೀತಿ ಕಸ್ಟರ್ಡ್ ಮಾಡ್ತಾ ಇರ್ತೇನೆ ಈ ಸಮ್ಮರಲ್ಲಿ ಸ್ಪೆಷಲ್ ಆಗಿ.